ಏನ್ರಿ ಅದು ಹೋಮ್ವರ್ಕು? ಇದನ್ನ ಓದ್ರಿ, ಇದನ್ನು ಸ್ಪೆಲ್ಲಿಂಗು.
M A T
ಹ್ಞೂ. ಹ್ಞೂ. ಹ್ಞೂ.
E S.
ಹ್ಞೂ. ಹಾಂ.
S.
ಎಸ್ಸಾ? ನೋಡ್ರಿ, ಕರೆಕ್ಟ್ ನೋಡ್ರಿ.
C.
ಹಾಂ, ಶೀರಿ ಯಾಕರ.
H.
ಹಾಂ, ಏನಾತ್ರಿ ಅದು? ಮ್ಯಾಚ್. ಹಾಂ, ಅಂದರೆ ಇದೇನಿದು?
Lion.
ಹಾಂ, ಲಯನ್. ಇದನ್ನು ತಿಂತೈತೋ ಏನು ಇದನ್ನು ತಿಂತೈತೋ ಅಂತ ಕೇಳ್ಯಾರ ಅವರು.
ಇದು.
What is it lion? ಹಾಂ, wild a lion eat, what wild a lion eat ಅಂತ ಕೇಳ್ಯಾರ. ಹಾಂ, ಅದು ಹುಲ್ಲನ್ನು ತಿನ್ನುತ್ತೋ ಏನ ಇದೇನು ಇದಕ್ಕೆ ಜಿಂಕೆ ಏನು ತಿನ್ನುತ್ತ ಅಂತ ಕೇಳ್ಯಾರ ಅವರು.
ಜಿಂಕೆ.
ಹಾಂ, ಹುಲ್ಲು ತಿನ್ನಲ್ಲನ ಅದು? ಹ್ಞೂ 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 ಹ್ಞೂ. ನೆಕ್ಸ್ಟ್, ಹಾಂ, ಇದನ್ನು ನೋಡ್ರಿ, ಇದೇನೈತೆ ನೋಡ್ರಿ, ಸ್ಪೆಲ್ಲಿಂಗ್ ಹೇಳ್ರಿ.
W
ಹ್ಞೂ.
H
ಹಾಂ.
E.
ಎಚ್, ಹಾಂ, ಕರೆಕ್ಟ್ ಐತಿ.
A
ಹ್ಞೂ.
T L
ಹಾಂ, what ಅದು? ಹಾಂ, ಎಲ್, ಹಾಂ, ಎಲ್.
I V
ಹಾಂ, I. ಹ್ಞೂ, ವಿ.
E
ಹ್ಞೂ.
S.
ಹಾಂ, ಲೈವ್ಸ್, LIVES ಅಂದರೆ ಲೈವ್ಸ್. ಹಾಂ, ಲೈವ್ಸ್.
I N
ಹ್ಞೂ. ಹ್ಞೂ, ಎನ್. ಹ್ಞೂ.
W
ಹ್ಞೂ.
A T E R.
ಹ್ಞೂ. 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 ಹ್ಞೂ, water. ಹ್ಞೂ, what lives in water. ಇಲ್ಲಿ ಇಲ್ಲೊಂದು ಪ್ರಾಣಿ ಕೊಟ್ರ ಅವರು, ಇಲ್ಲೊಂದು ಪ್ರಾಣಿ ಕೊಟ್ರ. ನೀರಲ್ಲಿ ಬದುಕಿ ಇರುವಂಥ ಪ್ರಾಣಿ ಯಾವುದಂತ ಕೇಳ್ಯಾರ. ನಾಯಿಗೆ ನೀರು ಬೇಕಂತ ಜಾಸ್ತಿ. ಇದೇನಿದು?
Dog.
ಹಾಂ, ಇದು ಹಾಂ, ಯಾವ್ದು ಬೇಕು ಅದಕ್ಕೆ?
ಫಿಶ್.
ಫಿಶ್ಗೆ ನೀರು ಬೇಕು, ಹೌದಲ್ಲ? ಓಕೆ, ಸೊ ಇದಕ್ಕೆ ನೀನು ಮಾರ್ಕ್ ಮಾಡಬೇಕು. ಎಸ್, ವೆರಿ ಗುಡ್. ಗೊತ್ತಾಯ್ತಲ್ಲ ಹೋಮ್ವರ್ಕ್ ಏನಂತೇಳಿ? Very good. ಹಾಂ, ಈ ಪೇಜ್ ಏನಿದು? ಈ ಕಡೆ ಐತಲ್ಲ, ಲೆಟರ್ ಜಂಪ್. ಹ್ಞೂ.